ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಚಪ್ಪರದವರೆಕಾಯಿಯ ಪ್ರಯೋಜನಗಳೇನೆಂದು ತಿಳಿದುಕೊಳ್ಳೋಣ. ಇದರಲ್ಲಿ ಶರೀರಕ್ಕೆ ಪುಷ್ಟಿ ಕೊಡುವ ಸಾಮರ್ಥ್ಯ ಇರುವುದರಿಂದ ದೈಹಿಕವಾಗಿ ಶಕ್ತಿಹೀನರಾಗಿರುವವರು ದಿನವೂ ಮಿತ ಪ್ರಮಾಣದಲ್ಲಿ ಬಳಸಬಹುದು. ತ್ರಿದೋಷದಲ್ಲಿ ಪಿತ್ತದಿಂದ ಆಗುವ ತೊಂದರೆಯನ್ನು ಈ ತರಕಾರಿ ತಪ್ಪಿಸುವುದು. ಇದನ್ನು ದಂಟು, ಕುಂಬಳಕುಡಿ, ಚಕ್ಕೋತ ಸೊಪ್ಪಿನ ಜೊತೆಯಲ್ಲಿ ಮಿಶ್ರಾಹಾರ ರೂಪದಲ್ಲಿ ತಯಾರಿಸಿದ ಸಾರು ಸ್ವಾದಿಷ್ಟವೆನಿಸುವುದರ ಜೊತೆಗೆ ಉತ್ತಮ ಪೌಷ್ಟಿಕಾಂಶಗಳಿಂದ ಕೂಡಿರುವುದರಿಂದ ಬಲವರ್ಧನೆಯನ್ನು ದೇಹದಲ್ಲಿ ಉಂಟು ಮಾಡುತ್ತದೆ. ವೃದ್ಧರಿಗೆ, ಬೆಳೆಯುವ ಮಕ್ಕಳಿಗೆ ಇದರ ಸೇವನೆ ಆರೋಗ್ಯದಾಯಕ. ಚಪ್ಪರದವರೆಕಾಯಿ ಸೂಪನ್ನು ಸೇವಿಸುವುದರಿಂದ ಕೆಮ್ಮು ಗುಣವಾಗುತ್ತದೆ. ಹುಳುಕಡ್ಡಿ ಆಗಿರುವವರು ಆ ಸ್ಥಳಕ್ಕೆ ಚಪ್ಪರದವರೆ ಎಲೆಗಳನ್ನು ಅರೆದು ಹಚ್ಚಿದರೆ ಗುಣವಾಗುತ್ತದೆ. ತಲೆ ಹೊಟ್ಟು ಇರುವವರು ಚಪ್ಪರದವರೆ ಎಲೆಗಳನ್ನು ಅರೆದು ತಲೆಗೆ ಹಚ್ಚಿ ಒಂದು ಗಂಟೆಯ ನಂತರ ಸ್ನಾನ ಮಾಡಿ ತೊಳೆದುಕೊಳ್ಳುವುದರಿಂದ ತಲೆಹೊಟ್ಟು ನಿವಾರಣೆಯಾಗುತ್ತದೆ. ಚಪ್ಪರದವರೆಕಾಯಿಯ ಬೀಜವನ್ನು ಅರೆದು ಅದಕ್ಕೆ ನಿಂಬೆ ರಸ ಬೆರೆಸಿ ಚರ್ಮಕ್ಕೆ ಹಚ್ಚುವುದರಿಂದ ಚರ್ಮದ ಬಣ್ಣ ತಿಳಿಯಾಗುತ್ತದೆ. ಚಪ್ಪರದವರೆಕಾಯಿಯಿಂದ ತಯಾರಿಸಬಹುದಾದ ಅಡುಗೆಗಳೇನೆಂದರೆ ಚಪ್ಪರದವರೆಕಾಯಿ ಕೂಟು, ಸೂಪ್, ಪಲ್ಯ, ಹುಳಿ ಇದೆಲ್ಲ ಚಪ್ಪರದವರೆಕಾಯಿಯಿಂದ ತಯಾರಿಸಬಹುದಾದ ಅಡುಗೆಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.